ನನ್ನ ಮಾವನ ಮಗಳ ಬಾಳ ಚಂದ, ವರ್ಣಿಸಲಿ ಎಷ್ಟ ಅವಳ ಅಂದ. ನನ್ನ ಮಾವನ ಮಗಳ ಬಾಳ ಚಂದ, ವರ್ಣಿಸಲಿ ಎಷ್ಟ ಅವಳ ಅಂದ. ಬಾಲ್ಯದಿಂದ ಬಾಳ ಚಂದ, ನಗುಮೊಗದ ಅವಳಂದ. ಹೇ ನನ್ನ ಮಾವನ ಮಗಳು ಬಾಳ ಚಂದ, ನೋಡಿ ವರ್ಣಿಸಲಷ್ಟ ಅವಳ ಅಂದ.
ನಮ್ಮ ನಮ್ಮ ಮಾವಂಗೆ ಯಾವಳ ಕೈ ಕೊಟ್ಟಂಗಿದೆ. ಆಕೆ ಯಾವಾಗಂತಂತ ತಿಳ್ಕೊಬೇಕು ನಿಂದ್ರು.
It's the motherfucking D O double G.
ಏ ಮಾವ, ಈ ಮಾವ ಒಂದೇ ಕಣ್ಣಾಕ್ ಮುಚ್ಚಿದಿ?
ನನ್ನ ಮಾವನ ಮಗಳ ಬಾಳ ಚಂದ.
ಕಣ್ಣು ಹೊಡಿಬೇಡ ಮಾವ, ನಾಚ್ ಬರ್ತೈತಿ ನನಗೆ.
ದುರ್ಗಾ ಬಗರ್ ಕುಂತಲ್ಲಿ ಕಣ್ಣಿಗೆ.
ಕಣ್ಣು ಬಗರ್ ಕುಂತೈತಿ ಮಾಮ. ಎಷ್ಟ್ ಹೊಳ ನಿನಗ ಕಣ್ಣು ನೋಡಲ್ಲೇ. ಮಂದಿ ಜೊತೆ ಆಡ್ಬೇಡಂದ್ರ ಆಡ್ತಿ, ಮನ್ಯಾಗ ಯಾರು ಇರುದಿಲ್ಲ. ನಾ ಏನ್ ಮಾಡ್ಲಿ ಹೇಳಿ? ಮಂದಿ ಜೊತೆ ಆಡ್ಬೇಡಂದ್ರೆ ಎಷ್ಟ್ ಹೇಳ್ತಾನ ನಿನಗ. ಮಂದಿ ಜೊತೆ ಆಡ್ಬೇಡಂದ್ರ ನಿನಗ
ನಮ್ಮ ಅಜ್ಜಿ ಜೊತೆ ಆಟ ಆಡ್ತಿರ್ತೀಯಲ್ಲ.
ಒಬ್ಬ ಆಡ್ಬೇಕು ನಿನಗ?
ನಮ್ಮ ಅಜ್ಜಿ ಜೊತೆ ಆಟ ಆಡ್ತಿರ್ತೀಯಲ್ಲ, ನಾ ಆಟ ಆಡ್ಬಾರ್ದು.
ಅತ್ತಿ ಬಾಲ್ ಗಪ್ ನಿಂತ ಹೇಳ್ತಾನಂಟ ನಿಂದ.
ಪ್ಲೀಸ್ ನಮ್ಮ ಅವ್ವ ಹೇಳ್ಬೇಡ.
No, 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 no.
ಮಾವ ಕೈ ಹಿಡಿಬ್ಯಾಡ. ಸರಿಯಾ ನೀನ್ ಸರಿ ಹೇಳಾಕಂದ್ರ ಹೇಳಾಕ ಏನ್ ಮಾಡಾವ್?
ಆಟಾಡ್ಕೊಂಡ ಒಂದ ಬಾಕಿ ಉಳಿಯುತ್ತೆ.
No, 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 no.
ನಮ್ಮವ್ವ ಹೇಳ್ಬೇಡ, ನಮ್ಮವ್ವ ಹೇಳ್ಬೇಡ.
ಸಾಕ್ ಸಾಕ್ ನಳಾಕ್ ಹೋಗ್ಬೇಡ. ಅಳ್ಬ್ಯಾಡಿನ ಬಗ ಎಲ್ಲ ಬಗ್ರ ಆಡ್ಬ್ಯಾಡಿನ. ಆದ್ರ ಬಗ್ರ ಆಡ್ರ ಮಾತು ಕೊಡ್ ನಂಗ, ನಿಮ್ಮ ಅವ್ವಾಗ ಹೇಳುದಿಲ್ಲ ನಾ.
ನಾ ಮಾತು ಕೊಡ್ತೇನೆ, ನಿಮ್ಮ ಅವ್ವಾಗ ಹೇಳ್ಬೇಡ. ನೀನು ಹೊಟ್ಟೆ ಬಗ್ರಿ ಅಲ್ಲಿ ತಗೋ.
ಎದ್ದ ಬಾಯಿನ ಕಣ್ಣಿಗೆ ಮಲ್ಲಾ ಮಸ್ತಾನ ಬರೇ ಇದ ಆತ್ ನಿಂದ.
It's the motherfucking D O double G.